Shreerama ಭಜನಾ ಮಂದಿರ, shreerama ಸೇವಾ ಟ್ರಸ್ಟ್, ರಾಮನಗರ, ಮುರಾ mogru ಗ್ರಾಮ, ಬೆಳ್ತಂಗಡಿ ತಾಲೂಕು. ಇಲ್ಲಿ ಹತ್ತನೇ ವರ್ಷದ ಗಣೇಶೋತ್ಸವ ಸಂಭ್ರಮ ಸಡಗರ ಸೆಪ್ಟೆಂಬರ್ ಏಳರಂದು ನಡೆಯಲಿದೆ. ಈ ನಿಟ್ಟಿನಲ್ಲಿ ಇಲ್ಲಿ ವಿವಿಧ ರೀತಿಯ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸಭಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಸಂಸ್ಥೆ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತವಾಗದೆ ಯೋಗಾಭ್ಯಾಸ, ಭರತನಾಟ್ಯ, ಸಂಗೀತ ಪಾಠಶಾಲೆ, ಕರಾಟೆ ತರಬೇತಿ, ನಾಟಕ ತರಬೇತಿ, ಧಾರ್ಮಿಕ ಶಿಕ್ಷಣ, ಮಹಿಳೆಯರಿಗೆ ಭಜನಾ ತರಬೇತಿ, ಮಕ್ಕಳಿಗೆ ಭಜನಾ ತರಬೇತಿ, ನಿತ್ಯ ಶಾಖೆ, ಹೀಗೆ ಹತ್ತು ಹಲವು ಸಮಾಜಮುಖಿ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ. ಜೊತೆಗೆ ಗಣೇಶೋತ್ಸವದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮತ್ತು ಗಣೇಶೋತ್ಸವ ಪ್ರಯುಕ್ತ ಲಕ್ಕಿ ಖರೀದಿಸಿ ಚಿನ್ನ ಹಾಗೂ ಬೆಳ್ಳಿ ಗೆಲ್ಲುವ ಸುವರ್ಣ ಅವಕಾಶವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ shreerama ಭಜನಾ ಮಂದಿರ shreerama ಸೇವಾ ಟ್ರಸ್ಟ್ ಅಧ್ಯಕ್ಷರು, ಸರ್ವ ಸದಸ್ಯರು ಮನವಿಯನ್ನು ಮಾಡಿದ್ದಾರೆ. ಗಣೇಶೋತ್ಸವದಲ್ಲಿ ಶೋಭಾಯಾತ್ರೆ ವಿಶೇಷ ಆಕರ್ಷಣೆಯಾಗಲಿದೆ. ಬಳಿಕ ನಾಸಿಕ್ ವಾದನ ಹಾಗೂ ಜೀ ಕನ್ನಡ ಕಾಮಿಡಿ ಕಿಲಾಡಿ ಖ್ಯಾತಿಯ ಕಲಾಸಿರಿ ಗೊಂಬೆ ಬಳಗ ಪುತ್ತೂರು ಇವರಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಲಿದೆ. ಅಲ್ಲದೆ ವಿವಿಧ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕುಶಲಪ್ಪ ನಾಯಕ್ ಮತ್ರ ಕುಮೇರ್ mogru ಇವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡು ಪದೋನ್ನತಿ ಪಡೆದಿದ್ದಾರೆ. ದೇವಿಪ್ರಸಾದ್ ಗೌಡ ಕಡಮಾಚೆ ಇವರು ಆಂಧ್ರಪ್ರದೇಶದ ಕೆದಗೇರಿಯಲ್ಲಿ ಕೇಂದ್ರ ಸರ್ಕಾರದ ಬೆಸ್ಟ್ ಅರೇಕಾ ಗ್ರೋವರ್ಸ್ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ರೋಹಿತ್ ನೆಲ್ಲಿಪಲಿಕೆ ಎಂಬುವರು ಅಂತಾರಾಷ್ಟ್ರೀಯ ಮಟ್ಟದ ಥ್ರೋಬಾಲ್ ಪಂದ್ಯಾಟದಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಬೆಸ್ಟ್ ಪ್ಲೇಯರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅಲ್ಲದೆ ಕುಮಾರಿ ಭವ್ಯಶ್ರೀ ಪುತ್ತೂರು ಇವರು ಮುರಾ shreerama ಭಜನಾ ಮಂದಿರದ ಸದಸ್ಯೆಯಾಗಿದ್ದು ಪ್ರಸ್ತುತ ನಡೆಯುತ್ತಿರುವ ಜೀ ಕನ್ನಡ ಚಾನೆಲ್ನ ಕಾಮಿಡಿ ಕಿಲಾಡಿಯ ಪ್ರತಿಭೆಯಾಗಿದ್ದಾರೆ. ಇವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿದೆ.
ಒಂಜಿ ಆ ಶ್ರೀರಾಮದೇವರನ ಆಶೀರ್ವಾದ ಅಂದ್ಕೊಂಡು ನಾವು ಪ್ರತಿಯೊಂದಿಯನಲ್ಲ ಆ ಒಂಜಿ ಆ ಶ್ರೀರಾಮದೇವರನ ಆಶೀರ್ವಾದ ಅಂದ್ಕೊಂಡು ನಾವು ಪ್ರತಿಯೊಂದಿಯನಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.